Hi, welcome back to my channel. ನಾನು ಅಶು. ಇದು ವೆಡ್ನೆಸ್ಡೇ ವ್ಲಾಗ್ ಆಗಿರುತ್ತೆ. ನಾನಿವತ್ತು ದಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲಿ ಟ್ರೈ ಮಾಡಿ. ಮೊದಲನೇದಾಗಿ ಒಂದು ಬಾಣಲಿ ಇಟ್ಟು ನಾವಿವಾಗ ಗರಂ ಮಸಾಲೆ ಮಾಡ್ಕೊಳ್ಳೋಣ. ಫಸ್ಟು ಮನೇಲೇ ಮಾಡ್ಕೊಬೇಕು. 2 ಅನಾನಸ್ ಹೂವು, ಒಂದು 4 ಲವಂಗ, ಚಕ್ಕೆ, ಒಂದು 4 ಏಲಕ್ಕಿ, ಗುಂಟೂರು ಮೆಣಸಿನ್ಕಾಯಿ ಒಂದು 4, ಒಂದು 4 ಮರಾಠಿ ಮೊಗ್ಗು, 4 ಪಲಾವ್ ಎಲೆ, ಸ್ವಲ್ಪ ಸೋಂಪು. ಸೋಂಪು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಗರಂ ಮಸಾಲಾಗೆ. ಮತ್ತು ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಜಾಪತ್ರೆ, ಒಂದು ಸ್ಪೂನ್ ಕೊತ್ತಂಬರಿ ಬೀಜ. ಇಷ್ಟನ್ನು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಒಳ್ಳೆ ಘಮ ಬರಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡಿಕೊಂಡು ಅದು ಆರಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಘಮ ಅಂತೂ ತುಂಬ ಚೆನ್ನಾಗಿತ್ತು, ಕಂಪ್ಲೀಟಾಗಿ ರೋಸ್ಟ್ ಮಾಡಿದ್ದೆ. ಅದಾದಮೇಲೆ ನಾನಿಲ್ಲಿ ಪಲಾವ್ಗೆ ಏನೇನು ಹಾಕ್ಕೊಬೇಕು ಅಂತಂದರೆ 1 ಟೊಮ್ಯಾಟೊ, 1 ಇಡೀ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು 4-5 ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಹಸಿಮೆಣ್ಸಿನ್ಕಾಯಿ ನೀವೊಂದು 10 ಮೆಣಸಿನ್ಕಾಯಿನೇ ತೊಗೊಬೇಕು. ಖಾರ ಜಾಸ್ತಿ ಬೇಕು ಅಂತ ಅಂದರೆ ನಾನು ಒಂದು 10ರಿಂದ 15 ತೊಗೊಂಡಿದ್ದೀನಿ ಖಾರಕ್ಕೆ. ಈಗ ಒಂದು ಸ್ವಲ್ಪ ಎಣ್ಣೆ, ತುಪ್ಪ, ಈರುಳ್ಳಿ ಬಂದು ಒಂದು 2ರಿಂದ 3 ತೊಗೊಳ್ಳಿ ಸಾಕು. ಅದು ಮೆತ್ತಗಾಗ್ತಾರಂಗೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ದ ಮಸಾಲೆನೂ ಕೂಡ ನೀಟಾಗಿ ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿದ್ಮೇಲೆ ನಾವು ಆಗಲೇ ಡ್ರೈ ರೋಸ್ಟ್ ಮಾಡಿದ್ವಿ ನೋಡಿ ಗರಂ ಮಸಾಲೆ, ಅದು 1.5 ಸ್ಪೂನ್ ಹಾಕಬೇಕು. ಮತ್ತು ನೀಟಾಗಿ ಅದನ್ನು ತಿರುವಾಕಬೇಕು. ಎಣ್ಣೆ ಸುತ್ತಲೂ ಎಣ್ಣೆ ಬಿಡೋವರೆಗೂ ನೀಟಾಗಿ ಅದು ಹಸಿ ವಾಸನೆ ಹೋಗಾದ ಮೇಲೆ ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ. ನೀಟಾಗಿ ಚಿಕನ್ನು ಕೂಡ ರುಚಿ ಎಲ್ಲನೂ ಹಿಡ್ದಿರಬೇಕು, ಖಾರ ಎಲ್ಲನೂ ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಅಂದರೆ ಒಂದು 10 ನಿಮಿಷ ನಾವು ಫ್ರೈ ಆದರೆ ಸಾಕು, ಸುತ್ತಲೂ ಆ ರೀತಿ ಎಣ್ಣೆ ಬಿಟ್ಟು. ಅದಾದಮೇಲೆ ನಾನಿಲ್ಲಿ 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅಳತೆಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬಂದಾದ ಮೇಲೆ ನೀವು ಬೇಕು ಅಂತ ಅಂದರೆ ಟೇಸ್ಟ್ ನೋಡಿ ಮುಚ್ಬೋದು. ನೋಡಿ ಈಗ ಒಂದು ಕುದಿ ಬಂದಿದೆ. ಏನಕ್ಕೆ ಅಂತ ಅಂದರೆ ನೀವು ಆ್ಯಕ್ಚುಲಿ ದಮ್ ಬಿರಿಯಾನಿನ ನಾವು ಪಾತ್ರೆಯಲ್ಲಿ ಮಾಡೋದು, ಆದರೆ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಒಂಚೂರು ವಿಷಲ್ ಬರ್ತಾರಂಗೆ ನಾನು ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಡ್ತೀನಿ. ಇನ್ನು ಅದೊಂದು ಸ್ವಲ್ಪ ವಿಷಲ್ ಬರಲಿ, ಅಲ್ಲಿವರೆಗೂ ನಾನಿಲ್ಲಿ ಮೊಸರು ಬಜ್ಜಿನೂ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಮೊಸರು ಬಜ್ಜಿ ಇಲ್ಲ ಅಂತಂದರೆ ಬಿರಿಯಾನಿ ಹೇಗೆ ಕಂಪ್ಲೀಟ್ ಆಗುತ್ತೆ? ಮೊಸರು ಬಜ್ಜಿ ಇರಲೇಬೇಕಲ್ಲ. ನನಗಂತೂ ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಇರಲೇಬೇಕು, ತುಂಬ ಇಷ್ಟ. ಅದನ್ನು ಕೂಡ ಮಾಡಿ ಎತ್ತಿಟ್ಟು ಇನ್ನು ಈರುಳ್ಳಿ, ಸೌತೆಕಾಯಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಟಾಯಿತು.
ಇನ್ನು ಹಸ್ಬೆಂಡ್ ಬಂದು ನಾಟಿ ಕೋಳಿ ಮೊಟ್ಟೆ ತೊಗೊಂಬಂದಿದ್ರು, ಒಂದು 50 ತಂದಿದ್ರು. ನಾಟಿ ಕೋಳಿ ಮೊಟ್ಟೆ, ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಎಲ್ಲೂ ಸಿಗಲ್ಲ. ನಾನು ಕೂಡ ಬೇಯಕ್ಕಿಟ್ಟು ಈಗ ದಮ್ ಮಾಡೋಣ ಅಂತ ಒಂದು ಮಂದವಾಗಿರೋದು ಒಂದು ತವಾ ಇಟ್ಟು ಅದ್ರ ಮೇಲೆ ನೋಡಿ ಈ ಅದಕ್ಕಿರಬೇಕು. ಇನ್ನೂ ನೀರಿದೆ, ಇನ್ನೂ ಅಕ್ಕಿ ಕೂಡ ಬೆಂದಿಲ್ಲ. ಒಂದ್ಸಲಿ ನಾವು ಕಂಪ್ಲೀಟಾಗಿ ತಿರುವಾಕಿ ಒಂದ್ಸಲ ನಿಧಾನಕ್ಕೆ ತಿರುವಬೇಕು. ಆ ರೀತಿ ಕಂಪ್ಲೀಟಾಗಿ ತಿರುವು ಹಾಕಿದ ಮೇಲೆ ಕಾಯಿಸಿಟ್ಕೊಂಡಿರೋ ನೀರು ಸ್ವಲ್ಪ ಸೈಡಲ್ಲಿ ಸೈಡಲ್ಲಿ ಹಾಕ್ಕೊಬೇಕು. ಅದು ಅರಳುತ್ತೆ. ಒಂದು 10ರಿಂದ 15 ನಿಮಿಷ ದಮ್ ಕಟ್ಟಾಗಿ ಬಿಟ್ಬಿಡಬೇಕು. ನಾವು ಆಗಲೇ ಮಾಡಿಟ್ಕೊಂಡಿದ್ದಿದ್ದು ಪೌಡ್ರೂ ಕೂಡ 1ರಿಂದ 1.5 ಸ್ಪೂನ್ ಪೌಡರ್ ಹಾಕ್ಕೊಂಡು ಸುಮ್ಮನೆ ಜಸ್ಟ್ ಹಂಗಂದರೆ ಸಾಕು, ಎಲ್ಲ ಕಡೆ ಹರಡುತ್ತೆ, ಒಳ್ಳೆ ಫ್ಲೇವರ್, ಒಳ್ಳೆ ಪರಿಮಳ ಬರುತ್ತೆ. ಇನ್ನು ಅದನ್ನು ಕೂಡ ಒಂದು 10 ನಿಮಿಷ ದಮ್ ಕಟ್ಟೋಕ್ಕೆ ಎತ್ತಿಟ್ಟು ಇನ್ನು ನೆಕ್ಸ್ಟು ಇದು ಕಾಂಬಿನೇಷನ್ಗೆ ಕಬಾಬು ಮಾಡ್ಕೊಂಬಿಡೋಣ ಅಂತ ಕಬಾಬ್ ಕೂಡ ಮಾಡ್ಕೊತಾ ಇದ್ದೀನಿ. ಕಬಾಬ್ ಮೊದಲೇ ಕಲಸಿ ಎತ್ತಿ ಫ್ರಿಡ್ಜ್ಗೆ ಎತ್ತಿಟ್ಟಿದ್ದೆ. ಈಗ ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಬೇಕು ಅಂತ ಅನ್ನಿಸ್ತು, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತ ಚಿಲ್ಲಿ ಪೌಡರ್ ಹಾಕಿ ಇನ್ನೂ ಒಂದು ಸಲ ಮಿಕ್ಸ್ ಮಾಡಿ ಎತ್ತಿಟ್ಟೆ. ಇನ್ನು ಇಲ್ಲಿ ಮೊಟ್ಟೆ ಕೂಡ ಬೆಂದಿತ್ತು, ಅದನ್ನು ಕೂಡ ಬಿಡಿಸಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಇಟ್ಕೊತಾ ಇದ್ದೆ. ನಿಜವಾಗ್ಲೂ ಈ ಒಂದು ರೆಸಿಪಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ದಮ್ ಬಿರಿಯಾನಿ ಈಸಿ ಕೂಡ, ಮನೆಯಲ್ಲೇ ನಾವು ಆರಾಮಾಗಿ ಗರಂ ಮಸಾಲೆ ಮಾಡಿಕೊಂಡು ಮಾಡ್ಕೊಬೋದು. ಇನ್ನು ಕಬಾಬು ಕೂಡ ಹಾಕ್ಕೊತಾ ಇದ್ದೀನಿ. ಕಬಾಬ್ಗೆ ಯಾವಾಗಲೂ ಗೋಬಿ ಸೈಜು ಇರುತ್ತೆ ನೋಡಿ, ಆ ರೀತಿ ಕಟ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ದಪ್ಪ ದಪ್ಪ ಪೀಸಸ್ ಇದ್ದರೆ ಅಷ್ಟು ಕಬಾಬ್ ಚೆನ್ನಾಗಿರಲ್ಲ. ಇನ್ನು ಕಬಾಬ್ ಕೂಡ ರೆಡಿ ಆಯಿತು. ನಿಜವಾಗ್ಲೂ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಊಟ ಅನ್ನೋದಕ್ಕಿಂತ ಇದು ಬೆಳಗಿನ ತಿಂಡಿ. ಬೆಳಗಿನ ತಿಂಡಿಗೆ ದಮ್ ಬಿರಿಯಾನಿ, ಕಬಾಬ್, ಮೊಸರು ಬಜ್ಜಿ ಮತ್ತು ಮೊಟ್ಟೆ ಮಾಡ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ದಮ್ ಬಿರಿಯಾನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಂದರೆ ಒಂದ್ಸಲಿ ಟ್ರೈ ಮಾಡಿ. ಮತ್ತು ಅಕ್ಕಿ ಮೇಲೂ ಡಿಪೆಂಡ್ ಆಗುತ್ತೆ, ಟೊಮ್ಯಾಟೊನ ಜಾಸ್ತಿ ಹಾಕ್ಬಾರ್ದು. ನೀವು ಬೇಕು ಅಂದರೆ ಟೊಮೊಟೊನ ಹಾಕೊಳ್ದೇ ಇರ್ಬೋದು, ಸ್ಕಿಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು ಟೊಮೊಟೊ ಹಾಕಿದ್ದೆ ಅಷ್ಟೇ. ನೀವು ಅದನ್ನು ಬೇಡ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿತ್ತು. ಇನ್ನು ಊಟ ಕೂಡ ಹಾಕ್ಕೊಡೋಣ ಎಲ್ರಿಗೂ ಅಂತ ಹಾಕ್ಕೊಡ್ತಾ ಇದ್ದೆ. ಕೆಲವೊಂದು ಸಲ ಒಂದೇ ಬಿರಿಯಾನಿ ಮಾಡ್ಕೊಂಡು ತಿನ್ನೋದು ಬೇಜಾರಾಗ್ತಾಯಿದ್ರೆ ತುಂಬ ವೆರೈಟಿ ಬಿರಿಯಾನಿಗಳಿರುತ್ತೆ, ಎಲ್ಲ ರೀತಿಯೂ ಮಾಡ್ಕೊಂಡು ತಿನ್ನಬೇಕು. ಆಗ ಏನೋ ಒಂಥರ ಖುಷಿಯಾಗುತ್ತೆ. ನನಗಂತೂ ಬಿರಿಯಾನಿ ಅಂತಂದರೆ ತುಂಬ ಇಷ್ಟ. ನಿಮ್ಮ ಯಾರಿಗೆಲ್ಲ ಬಿರಿಯಾನಿ ಇಷ್ಟ ಕಮೆಂಟ್ ಮಾಡಿ. ಇನ್ನು ಮಗಳಿಗೆ ಫಸ್ಟ್ ಹಾಕ್ಕೊಟ್ಟು ಆಮೇಲೆ ನಾವು ಕೂಡ ಊಟ ಮಾಡಿದ್ವಿ. ಅದಾದಮೇಲೆ ರಾತ್ರಿಗೆ ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಏನೂ ಐಡಿಯಾನೇ ಇರಲಿಲ್ಲ. ಈಗ ಇದು ಅಡುಗೆ ಮಾಡೋಷ್ಟರಲ್ಲಿ 10:30 11 ಗಂಟೆ ಆಗೋಯ್ತು. ಇನ್ನು ರಾತ್ರಿ ಅಡುಗೆ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ರಾತ್ರಿ ಅಡುಗೆಗೆ ಸಿಂಪಲ್ಲಾಗಿ ಮೊಟ್ಟೆ ಸಾರು ಮಾಡಿ ಸಿಂಪಲಾಗಿ ಈರುಳ್ಳಿ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮೊಟ್ಟೆ ಸಾರಿಗೆ ಬಂದು ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊ ಮತ್ತು ಒಂದು 3ರಿಂದ 4 ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. 3 ಈರುಳ್ಳಿ ಹಾಕ್ಕೊಂಡ್ರೆ ಸಾಕು, ಇಷ್ಟು ಸಣ್ಣ ಸಣ್ಣದು. ಜಾಸ್ತಿ ಈರುಳ್ಳಿ ಹಾಕ್ಕೊಂಡಷ್ಟು ಸಾರು ಸಿಹಿ ಬಂದುಬಿಡುತ್ತೆ. ಒಂದು 3 ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. 1 ಸ್ಪೂನ್ ಚಕ್ಕೆ ಲವಂಗ ಪೌಡರ್ ಮಾಡಿಟ್ಕೊಂಡಿರೋದು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಇಡೀ ಕಾಯಿ, ಇದು ಒಂದು ನೈಟ್ಗಾಗಷ್ಟು, ಅದಕ್ಕೆ ಜಾಸ್ತಿ ಕಾಯಿನೂ ಕೂಡ ಏನೂ ಹಾಕ್ಕೊತಿಲ್ಲ. ಇಲ್ಲಿ 1ರಿಂದ ಅಥವಾ 2.5 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. 2.5 ಸ್ಪೂನ್ ಮಟನ್ ಸಾಂಬಾರು ಪೌಡರ್, 1 ಗ್ಲಾಸ್ ನೀರು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ಅದಾದಮೇಲೆ ಇಲ್ಲಿ ಒಂದು ಬಾಣಲಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಈರುಳ್ಳಿ ಇಷ್ಟನ್ನು ಫ್ರೈ ಮಾಡ್ಕೊಬೇಕು. ಕಸ್ತೂರಿ ಮೇಥಿ, ಕೊನೆಯಲ್ಲಿ ಮೊಟ್ಟೆ ಕೂಡ ಒಡೆದಾಕೊಬೇಕು. ಅದು ಮೊಟ್ಟೆ ಸಾಂಬಾರಿಗೆ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಮೊಟ್ಟೆ ಒಡೆದು ಅದನ್ನು ನೀಟಾಗಿ ಫ್ರೈ ಮಾಡಿ ಅದಾದಮೇಲೆ ಮಸಾಲೆ ಹಾಕ್ಕೊಬೇಕು. ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ದಿದ್ದು ಮಸಾಲೆ ಕೂಡ ಹಾಕ್ಕೊಂಡು ನೀಟಾಗಿ ಕಂಪ್ಲೀಟಾಗಿ ಈ ರೀತಿ ಫ್ರೈ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋವರೆಗೂ ಎಷ್ಟು ಬೇಕಷ್ಟು ನೀರು ಕೂಡ ಹಾಕ್ಕೊಬೇಕು. ಈ ರೀತಿ ಕಂಪ್ಲೀಟಾಗಿ ಮಿಕ್ಸ್ ಮಾಡಿಕೊಂಡು ಅದು ಕುದೀಲಿ, ಅದು ಕುದ್ಮೇಲೆ ಮೊಟ್ಟೆ ಹಾಕಬೇಕು. ಅಷ್ಟರಲ್ಲಿ ಇಲ್ಲಿ ಚಿಕನ್ ಬೇಯಿಸ್ಕೊಳ್ಳೋಣ ಅಂತ ಇಲ್ಲಿ ನಾನು 1 kg chicken ತೊಗೊಂಡಿದ್ದೀನಿ. 1 kg ಚಿಕನ್ಗೆ ಒಂದು ಇಡೀ ಉಪ್ಪು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ನೀರು ಹಿಂಗೋಗೋವರೆಗೂ ಬಿಡ್ತೀನಿ. ಅದಾದಮೇಲೆ ಇಲ್ಲಿ ಒಂದು ಮಳೆ ಬಂದಿತ್ತು, ಮೊಟ್ಟೆ ಕೂಡ ಎಲ್ಲನೂ ಒಡೆದು ಒಡೆದು ಹಾಕ್ತಾಯಿದ್ದೀನಿ. ಈ ರೀತಿ ಒಡೆದು ಒಡೆದು ನಿಧಾನಕ್ಕೆ ಹಾಕೋದ್ರಿಂದ ಮೊಟ್ಟೆ ಅಲ್ಲೇ ಇರುತ್ತೆ. ನಾವು ಕಂಪ್ಲೀಟಾಗಿ ಮೊಟ್ಟೆ ಬೇಯೋವರೆಗೂ ಸಾರನ್ನ ಯಾವುದೇ ರೀತಿಯಾಗಿ ಕದ್ರಕ್ಕೆ ಹೋಗಬಾರ್ದು, ಇಲ್ಲ ಅಂತ ಅಂದರೆ ಕಂಪ್ಲೀಟಾಗಿ ಒಡೆದೋಗ್ಬಿಡುತ್ತೆ, ನಮಗೆ ಮೊಟ್ಟೆ ಮೊಟ್ಟೆ ಥರ ಸಿಗಲ್ಲ. ಈ ರೀತಿ ನಾನು ಎಲ್ಲ ಮೊಟ್ಟೆನೂ ಒಂದು 15 ಮೊಟ್ಟೆನೂ ಈ ರೀತಿಯೇ ಒಡೆದು ಒಡೆದು ಹಾಕಿದೆ, ಎಲ್ಲರಿಗೂ ಸಾಕಾಗಬೇಕು ಅಂತ. ಕೊನೆಯಲ್ಲಿ ಸ್ವಲ್ಪ ಕಸ್ತೂರಿ ಮೆಥಿ, ಕೊತ್ತಂಬರಿ ಸೊಪ್ಪು ಹಾಕಿದೆ. ಕಂಪ್ಲೀಟಾಗಿ ಮೊಟ್ಟೆ ಸಾಂಬಾರು ರೆಡಿ ಆಯಿತು. ಅದಾದಮೇಲೆ ಇಲ್ಲಿ ಚಿಕನ್ ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟೆ. ಈರುಳ್ಳಿ ಚಿಕನ್ ಆಗಿರೋದ್ರಿಂದ ಈರುಳ್ಳಿನ ನಾವು ಜಾಸ್ತಿ ತೊಗೊಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇಷ್ಟನ್ನು ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ನಾವು ಆಗಲೇ ಚಿಕನ್ನ ಬೇಯಿಸ್ಕೊಂಡಿದ್ವಿ ನೋಡಿ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ತಿರುವಾಕಬೇಕು. ಇಲ್ಲಿ ಮೊಟ್ಟೆ ಸಾರು ಕೂಡ ರೆಡಿ ಆಯಿತು. ಅದನ್ನು ಕೂಡ ಮುಚ್ಚಿ ಎತ್ತಿಟ್ಟೆ. ಇನ್ನು ಇದಕ್ಕೆ ನನ್ನ ಮನೇಲೇ ಮಾಡಿಟ್ಕೊಂಡಿರೋ ಮಸಾಲೆ ಪೌಡರ್ ಮತ್ತು ಗರಂ ಮಸಾಲೆ ಎರಡನ್ನೂ ಹಾಕ್ಕೊಬೇಕು. ಮಸಾಲೆ ಪೌಡರ್ ಅಂತೂ ತುಂಬ ಚೆನ್ನಾಗಿರುತ್ತೆ ಮನೇಲೇ ಮಾಡಿಕೊಂಡ್ರೆ. ಹಾಗೆ ಗರಂ ಮಸಾಲೆ, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಳ್ತು ಅಂತ ಅಂದರೆ ಕಂಪ್ಲೀಟಾಗಿ ಈರುಳ್ಳಿ ಚಿಕನ್ ಕೂಡ ರೆಡಿ ಆಗುತ್ತೆ. ನಮ್ಮ ಮನೇಲಿ ಈ ರೀತಿ ಯಾವಾಗಲೂ ನಾನ್ ವೆಜ್ಗಳು ಇದ್ದೇ ಇರುತ್ತೆ. ಅದು ನನಗಂತೂ ಚಿಕನ್ ಅಂದರೆ ತುಂಬ ಇಷ್ಟ. ಚಿಕನಲ್ಲಿ ವೆರೈಟಿ ಮಾಡ್ಕೊಂಡು ತಿನ್ನೋಕ್ಕಂತೂ ತುಂಬ ಇಷ್ಟ ಆಗುತ್ತೆ. ಇನ್ನು ಇವತ್ತಿನ ಬೆಳಗ್ಗೆ ತಿಂಡಿ, ರಾತ್ರಿ ಅಡುಗೆ ಹೀಗಿತ್ತು. ಇನ್ನು ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋ ಅದು ವೆಡ್ನೆಸ್ಡೇ ಇದೆ. ನನಗಂತೂ ತುಂಬ ಖುಷಿಯಾಯಿತು ನೀವೆಲ್ಲರೂ ಒಂದು ಸಪೋರ್ಟಿವ್ ಆಗಿರೋದಕ್ಕೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ವಿಸಿಟ್ ಮಾಡಿಲ್ಲ, ಪ್ಲೀಸ್ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಗೆ ಇನ್ಯಾವ ಥರ ವ್ಲಾಗ್ ಬೇಕು ಅಂತ ತಿಳಿಸಿ. Thank you.